ಇನ್ನೊಂದು ಇವರ ಈ ಸಿದ್ಧಿಗೆ ಇನ್ನೊಂದು ಮುಖ್ಯವಾದ ಕಾರಣ ಅಂತ ನಾನು ಅಂದುಕೊಂಡದ್ದು, ಎಂದಿಗೂ ಕೂಡ ಅವರು ಈ ಪೀಠಾಧಿಪತ್ಯವನ್ನು ತಲೆಗೆ ಹಚ್ಚಿಕೊಂಡವರಲ್ಲ. ನಾನೊಬ್ಬ ಪೀಠಾಧಿಪತಿ, ನನಗೆ ಎಲ್ಲರೂ ಕೂಡ ಮರ್ಯಾದೆ ಕೊಡಬೇಕು ಅಂತ. ಇದು ನಮ್ಮಲ್ಲಿ ಈಗ ಬಹಳವಾಗಿ ಹಾಗೆ ಹೋಗಿದೆ. ನಮ್ಮದೇ ಪೀಠ, ನಮ್ಮದೇ ದೊಡ್ಡದು, ಈ ಒಂದು ನಿಜವಾದ ದುರಭಿಮಾನ ಇದು. ಇದನ್ನು ಅವರು ಎಂದಿಗೂ ಹಚ್ಚಿಕೊಂಡವರಲ್ಲ. ನಾನೊಬ್ಬ ಹರಿಭಕ್ತ, ನಾನು ಗುರುರಾಜರ ಭಕ್ತ ಅಂತ ಈ ವಿಧೇಯತೆ ಅವರಲ್ಲಿ ಯಾವಾಗಲೂ ಇತ್ತು. ಬಹುಶಃ ಈ ವಿಧೇಯತೆ ಅವರ ಈ ಸಿದ್ಧಿಗೆ ಕಾರಣ ಆಗಿದೆ ಅಂತ ಭಾವಿಸ್ತೇನೆ. ಯಾರು ಹರಿಭಕ್ತರಿದ್ದಾರೋ ಅವರಿಗೆಲ್ಲರಿಗೂ ಕೂಡ ನಾವು ಶರಣಾಗಬೇಕು ಅಂತ ಕಂಡುಕೊಂಡವರು. ಆ ದೃಷ್ಟಿಯಿಂದಲೇ ಎಲ್ಲ ಹರಿದಾಸರ ಕ್ಷೇತ್ರಗಳಿಗೆ ಹೋಗಿ ಶಿರಭಾಗಿ ನಮಿಸಿದ್ದಾರೆ. ಯಾಕೆ? ಅವರೆಲ್ಲರೂ ಹರಿಭಕ್ತರು, ಅವರಿಗೆ ನಾವು ಅಪಚಾರ ಮಾಡಬಾರದು. ವಾಸ್ತವಿಕವಾಗಿ ನಾವು ಪೀಠಾಧಿಪತಿ ಆಗಿರ್ಬೋದು, ಇವತ್ತಿಗೂ ನಮ್ಮಲ್ಲಿ ಪೀಠಾಧಿಪತಿಗಳು ಅಂತ ಹೇಳಿ ಈ ಎಲ್ಲ ಹರಿದಾಸರಿಗೆ ನಮಸ್ಕಾರ ಮಾಡದಿದ್ದವರು ನಮ್ಮಲ್ಲಿದ್ದಾರೆ ಸರ್. ನಾವೆಲ್ಲ ಸನ್ಯಾಸಿಗಳು, ಅವರಿಗೆ ನಮಸ್ಕಾರ ಮಾಡುದು? ಪುರಂದರದಾಸರು, ಜಗನ್ನಾಥದಾಸರು, ವಿಜಯದ ಅವರು ಗೃಹಸ್ಥರು. ನೋಡಿ, ಇದಕ್ಕೆ ಗೃಹಸ್ಥ ಅಡ್ಡಿ ಬರುವುದಿಲ್ಲ, ಸನ್ಯಾಸ ಅಡ್ಡಿ ಬರುವುದಿಲ್ಲ. ಅವರು ಜ್ಞಾನಿಗಳು, ಹರಿಭಕ್ತರು, ಅಪರೋಕ್ಷ ಜ್ಞಾನಿಗಳು, ಶಿರಬಾಗಬೇಕು. ಇದನ್ನು ತೋರಿಸಿಕೊಟ್ಟವರೇ ವಿಶ್ವೋತ್ತಮ ತೀರ್ಥರು. ವಿಶ್ವೋತ್ತಮ ತೀರ್ಥರು ನಮಸ್ಕಾರ ಮಾಡ್ತಾರೆ ಅಂತ, ದಾಸರಾಯರಿಗೆಲ್ಲ ನಮಸ್ಕಾರ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ನಮ್ಮಲ್ಲಿ ಅನೇಕ ಜನ ಸನ್ಯಾಸಿಗಳು ಕೂಡ ನಮಸ್ಕಾರ ಮಾಡಲಿಕ್ಕೆ ಆರಂಭ ಮಾಡಿದರು. ವಿಶ್ವೋತ್ತಮ ತೀರ್ಥರ ಆದರ್ಶ ಅದು. ಅದೇ ಹಾಗಿರಬೇಕು, ನಾವು ಹೇಗಿರಬೇಕು ಅಂತ. ಇದೆಲ್ಲ ಏನು ಅಲ್ಲ, ಈ ಪೀಠಾಧಿಪತ್ಯ ನಮ್ಮದು ನಮ್ಮದು ಇದು ಯಾವುದು ಬರುವುದಿಲ್ಲ ಕೊನೆಗೆ. ಶುದ್ಧವಾದ ಅಂತಃಕರಣ ನಮ್ಮಲ್ಲಿ ಇರಬೇಕಷ್ಟೇ.
भेटला विठ्ठल.